ಯಾರಿಲ್ಲ ಅಂತಾದ್ರೆ ನಾ ಬಂದು ಕೆಟ್ಟನಲ್ಲ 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 ಹೇಳಿದ್ರಲ್ವೇ ನನ್ನವರು.
ಹೋಗದಿರಲಿ ಹೋದರೆ ಆಗುವುದೇ ಪರಿಜನೋ. ಆಗಲ ಪತಿಗಳು ಬೇಳದು ನೀಗಿನ ಬಂಧನಲ್ಲ. ಹೋಗಿ ನನ್ನ ಗೆಲ್ತಿದ ರಾಗಮವು ತೆರಳಿದೇಕ ದೇಕ ತ್ಯಾಗವೇ ದೇಕ ತ್ಯಾಗವೇ ವಿಷಯವಾಗಿಯೇ ಹೊರಳಿದಳೋಗೋ.
ಅಯ್ಯೋ ಅಯ್ಯೋ ಅಯ್ಯೋ,
ಏತಕ್ಕೆ ಬಂದೆನೋ?
ಪತಿಯನ್ನು ಕಾಡಿ ಬೇಡಿದಾಗ ಪತಿಯಾಡಿದಂತಹ ಮಾತು ಈಗ ನೆನಪಿಗೆ ಬರುವುದು. ಹೋಗಬೇಡ ದಾಕ್ಷಾಯಿಣಿ, ದ್ವೇಷದಿಂದಲೇ ಕ್ರತುವನ್ನು ಮಾಡ್ತಾ ಇದ್ದಾರೆ. ದುಷ್ಟ ಕ್ರತುವಿಗೆ ಹೋದೆ ಎಂದಾದರೆ ಅಪಮಾನ ತಪ್ಪಿದ್ದಲ್ಲ, ಅವಮಾನ ಮಾಡ್ತಾರೆ ಅಂತ ಸಾರಿ ಸಾರಿ ಹೇಳಿದ್ರು. ಪತಿಯ ಮಾತನ್ನು ಧಿಕ್ಕರಿಸಿ ಮುನ್ನಡೆದು ಬಂದೆ. ಹಾಗಾದ್ರೆ ಪತಿ ಎಂದರೆ ಪಾಲಿಸಬೇಕಾದವರು, ಪತ್ನಿಯಾದವಳು ಪಾಲಿಸಿಕೊಳ್ಳಬೇಕಾದವಳು. ಪಾಲಿಸುವವನಾಡಿದಂತಹ ಮಾತನ್ನು ಮೀರಿ ನಡೆದರೆ ಇಂತಹ ಪರಿಸ್ಥಿತಿ ಒಂದು ಒದಗಿ ಬರ್ತದೆ ಅಂತ ಆಯಿತಲ್ವೇ. ಇನ್ನು ಹೇಗೆ ನಾ ಕೈಲಾಸವನ್ನು ಸೇರಲಿ, ಯಾವ ಸುಕ್ಕ ಸುಟ್ಟ ಮುಖವನ್ನು ಹೊತ್ತು ತೆರಳಲಿ? ಹೋದಂತಹ ಸಂದರ್ಭದಲ್ಲಿ ಪತಿಯ ಕೇಳಿದ್ರೆ ನಾನೇನು ಅಂತ ಉತ್ತರವನ್ನು ಕೊಡಲಿ? ದಾಕ್ಷಾಯಿಣಿ, ಎಂತಹ ಮರ್ಯಾದೆ ನಿನಗೆ ದೊರಕಿತು ಅಂತ ಕೇಳಿದ್ರೆ, ಇಲ್ಲ ಸ್ವಾಮಿ, ನಿಮಗೆ ಕ್ರತುವಲ್ಲಿ ಭಾಗ ಇಲ್ಲ ಅಂತ ಯಾವ ನಾಲಗೆಯಲ್ಲಿ ನಾನು ಆಡಲಿ, ಯಾವ ನಾಲಗೆಯಲ್ಲಿ ಆಡಲಿ? ಇಲ್ಲ, ಈ ದಕ್ಷನಿಂದಲಾಗಿ ನಾನಿನ್ನು ಬದುಕಿ ಉಳಿಯುವಂತಿಲ್ಲ. ಸ್ವಾಮಿಯ ಮುಖವನ್ನು ಕಾಣಲಾರೆ. ಕೈಲಾಸದಿಂದ ಇಳಿದು ಬಂದಿದ್ದೇನೆ ಎಂದಾದ್ರೆ ಇನ್ನು ನನಗೆ ಏರುವುದಕ್ಕೆ ಅವಕಾಶ ಇಲ್ಲ ಎನ್ನುವುದೇ ಅದರ ಅರ್ಥ ಅಲ್ವೇ? ಅತ್ತ ತಂದೆಯ ಮನೆಯಲ್ಲಾದರೂ ಉಳಿದುಕೊಳ್ಳೋಣವೇ, ಇವರ ಪಾಲಿಗೆ ನಾ ಸತ್ತು ಹೋಗಿದ್ದೇನೆ ಅಂತಲೇ ಆಡಿಬಿಟ್ಟರಲ್ಲ. ಹಾಗಾದ್ರೆ ಇಲ್ಲಿ ಉಳಿಯುವಂತಿಲ್ಲ, ಕೈಲಾಸವನ್ನು ಸೇರುವಂತಿಲ್ಲ ಅಂತಾದ್ರೆ ನನಗಿನ್ನು ಜೀವನ ಬೇಡ, ದೇಹತ್ಯಾಗವೇ ಲೇಸು, ದೇಹತ್ಯಾಗವೇ.
ಮಿಕ್ಕ ಮುನಿಗಳು ಸುರರು ವೀಕ್ಷಿಸುತ್ತ
ಕೈ ಚಪ್ಪಾಳೆ ತಟ್ಟಿ ನಗಾಡಿ.
ನೋಡಿ
ಏನು ಮಾಡಿದೆ?
ತಗೊಳ್ಳಿ, ತಗೊಳ್ಳಿ, ತಗೊಳ್ಳಿ.
ಸಕಲ ಹೀನರ ಕರೆದುಕೊಂಡ ಮಕವ ನೀನು
ಎಲ್ಲ ಎಲ್ಲ ವಿಕಲ ಮತಿಯಾದಂತಹ ದಕ್ಷನೇ, ಎಲ್ಲರೂ ದೇಹದಲ್ಲಿ ಊನವನ್ನು ಕಂಡ ಕ್ಷಣವೇ ಅವರನ್ನು ಅಂಗವಿಕಲ ಅಂತ ಹೇಳ್ತಾರೆ. ಆದ್ರೆ ನಿನ್ನ ಮತಿಯಲ್ಲೇ ನೀ ವಿಕಲತ್ವವನ್ನು ಕಂಡೆಯ, ಅದಕ್ಕಾಗಿಯೇ ವಿಕಲ ಮತಿಯಾದಂತಹ ದಕ್ಷನೇ ಎಂತಹ ಕಾರ್ಯವನ್ನು ಎಸಗಿಬಿಟ್ಟೇನು? ಪಾಪದ ಯಜ್ಞವನ್ನು ಮಾಡುತ್ತಾ ನೀನು ಪಾತಕಿ ಎಂದೆಣಿಸಿ ಸುಕೃತವನ್ನು ಬಯಸಿದೆಯಾ? ನಿನಗೆ ಸುಕೃತ ಸಿಗುತ್ತದೆ ಅಂತ ಭಾವಿಸಿಕೊಂಡೆಯೇನು? ಪರಶಿವನಲ್ಲಿ ಹಾಗೆ ತನವ ಸಾಧಿಸಿದೆಯ.
ಏನು ನಿನ್ನ
ಮೃತ್ಯು ಮೃತ್ಯು
ಮೃತ್ಯುವಿನ ರಥವಾಗಿ ಕೆಟ್ಟು ರಥವಾಗಿ
ಎಲ್ಲ ಎಲ್ಲ ದಕ್ಷ, ನಮ್ಮವರ ಕುರಿತಾಗಿ ನೀನೇನು ಬಲ್ಲೆಯೋ?
ಏನು ದೊಡ್ಡ ಮೋಹ?
ದ್ವೇಷವನ್ನೇ ಸಾಧಿಸುವುದಕ್ಕೆ ಹೊರಟಂತಹ ನಿನಗೆ ನನ್ನ ಪರಶಿವನ ಕುರಿತಾಗಿ ನಿನಗೇನು ಗೊತ್ತು?
ಏನದು?
ಏನು ಮಹಾ ಎನ್ನುವ ಹಾಗೆ ಆಡಬೇಕಾಗಿಲ್ಲ. ಮೃತ್ಯುವಿಗೆ ಸಹ ಮೃತ್ಯುವಾಗಿ ಕಾಲಾಂತಕರೆನಿಸಿಕೊಂಡಿದ್ದಾನೆ ಅಂತಾದ್ರೆ ನೀನ ನಿನ್ನ ಕೆಟ್ಟತನವನ್ನು ನೀನೇ ಬಯಸಿಕೊಂಡೆ.
ನೋಡೆ ನನ್ನ ಪಂಗಡ, ನೋಡೆ ಪಂಗಡ ನೋಡೆ.
ಯಾರು? ಎಲ್ಲ ಎಲ್ಲ ದಕ್ಷ, ನಿನ್ನೊಂದಿಗೆ ಸುರರಿದ್ದಾರೆ, ಋಷಿ ಮುನಿಗಳನ್ನು ಹೊಂದಿದ್ದಿ ಎನ್ನುವ ಕಾರಣಕ್ಕೆ ಎಲ್ಲವೂ ನಿನ್ನ ಪಾಲಿಗೆ ಬಂದಿದೆ ಎನ್ನುವ ಹಾಗೆ ಭಾವಿಸಿಕೊಳ್ಳಬೇಡ. ಯಾವ ಕಾರಣಕ್ಕೆ ಇವರು ನಿನ್ನೊಂದಿಗಿದ್ದಾರೋ ಅಲ್ಲಿಯವರೆಗೆ ಮಾತ್ರ ಭಾವಿಸಿಕೊ. ಇವರಿಗೆ ಕಷ್ಟ ಬಂದಾಗ ನನ್ನ ಪರಶಿವ ಬೇಕು. ನಿಮ್ಮ ಧಿಕ್ಕಾರಕ್ಕೆ ಧಿಕ್ಕಾರವಿರಲಿ, ಜನ್ಮಕ್ಕೆ ಜನ್ಮಕ್ಕೆ ಧಿಕ್ಕಾರವಿರಲಿ.
ಏನಿದ್ರು ನಿನಗೆ ಜನ್ಮ ಕೊಟ್ಟವ ನಾನು ನಿನ್ನಪ್ಪ.
ಸಾಕು ನಿನ್ನ ಮಗ ದಾಕ್ಷಾಯಿಣಿ ಎನ್ನುವಂತಹ ಮಾತೆ ನನಗೆ ಸಾಕು ಸಾಕು.
ಆಹಾ
ಯಾವತ್ತಿದ್ದರೂ ಬದುಕಿ ಉಳಿದರೆ ಪಿನಾಕಿಯ ಅರ್ಧ ಶರೀರಿಯಾಗಿಯೇ ಬದುಕೇನೆ ಹೊರತು ನಿನ್ನ ಮಗಳು ದಾಕ್ಷಾಯಿಣಿ ಎನ್ನುವಂತ ಕಾರಣಕ್ಕಾಗಿ ಈ ಜನ್ಮಕ್ಕೆ ಧಿಕ್ಕಾರವಿರಲಿ.
ಆಹಾ,
ಅರಕ್ಷಣೆ ಉಳಿಯರಾಣಿ.
ಏನು ಮಾಡುವೆ?
ಕಾಣುತ್ತಿರುವಂತಹ ಅಗ್ನಿಕುಂಡಕ್ಕೆ ನನ್ನ ಶಿರ ತನುವನ್ನೇ ಅರ್ಪಿಸಿಕೊಳ್ತೇನೆ.
ಅಗ್ನಿದೇವ ಇವಳನ್ನು ಮುಟ್ಟಿದ್ರೆ ಜಾಗ್ರತೆ.
ಮುಟ್ಟುವುದಿಲ್ವೇ?
ಆಹಾ,
ಅಗ್ನಿ ಮುಟ್ಟುವುದಿಲ್ವೇ? ಓಹೋ, ಅಗ್ನಿಯು ನನ್ನನ್ನು ಮುಟ್ಟುವುದಿಲ್ಲ. ಛೀ ತೊಲಗಲಿ ಆಚೆ. ಆತ ಮುಟ್ಟದಿದ್ದರೇನಂತೆ?
ಏನು?
ಯೋಗೇಶ್ವರನ ಮಡದಿ ನಾನು ಯೋಗಾಗ್ನಿಯನ್ನೇ ನಿರ್ಮಿಸಿ ನನ್ನ ಜೀವವನ್ನು ನಾನೇ ದಹಿಸಿಕೊಳ್ತೇನೆ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಯಾರೂ ಭಯ ಪಡಬೇಕು ಅಂತ ಇಲ್ಲ. ಅದೆಂತದ್ದು ಬಂದು ಹೋದು ಶಿವಗಣವ. ಭೃಗು ಮಹರ್ಷಿ ಎಲ್ಲವನ್ನು ಹೋಮಕ್ಕೆ ಹೋಮಿಸಿದ್ದಾನೆ. ಯಾರೂ ಭಯ ಪಡಬೇಡಿ, ಆತಂಕಕ್ಕೆ ಒಳಗಾಗಬೇಡಿ. ದಕ್ಷ ಧ್ವರ ಮುಂದುವರಿಯಲಿ, ಮುಂದುವರಿ.
ಪ್ರಾಚೀನ ಪರಿಕಾದಂತ ನಾರದರು ಪ್ರತ್ಯಕ್ಷದರ್ಶಿಯಾಗಿ ಬಂದು ಹೇಳಿದ ಮಾತೇನು? ದಾಕ್ಷಾಯಿಣಿ ದೇಹವನ್ನು ದಗ್ಧ ಮಾಡಿಕೊಂಡಿದ್ದಾಳಂತೆ. ಶಿವನಿಗೆ ಪ್ರಾತಿನಿಧ್ಯತೆ ಇಲ್ಲ, ಶಿವನಿಗೆ ಹವಿರ್ಭೋಜನ ಇಲ್ಲ. ಇದನ್ನು ಕೇಳಿ ನಾನು ಸಹಿಸುವುದಿಲ್ಲ. ಹೀಗೆ ಹೇಳಿ ನೊಂದು ಬೆಂದಂತಹ ದಾಕ್ಷಾಯಿಣಿ ದೇಹತ್ಯಾಗ ಮಾಡಿದ್ದಾಳೆ, ದೇಹತ್ಯಾಗ ಮಾಡ್ತಾಳೆ. ಕೃಷ್ಣನೇ!
ಶಿವ
ದಾಕ್ಷಾಯಿಣಿಯಂತ ಪ್ರಪಂಚ ನನಗೆ ತೃಣ ಸಮಾನ. ಎಲ್ಲವನ್ನು ಸುಡ್ತೇನೆ, ಬ್ರಹ್ಮಾಂಡವನ್ನು ಸುಡ್ತೇನೆ, ನನ್ನ ಜಾತಿಯಲ್ಲಿ ನನಗೆ ಮಾತನಾಡಿದ್ದೇನೆ.
ಅದು ನಡೆಯುವುದಕ್ಕೆ ಇಲ್ಲವಂತೆ, ಮಾಡಲೇನ ಅಧಿಕ ಸಂಭ್ರಮವಂತೆ ಇಲ್ಲಿ.
ಹಾ, ಓಹೋ,
ಬಾಚಿ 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 ಕೊಡ್ತಾರಂತೆ.
ಯಾಕಂದ್ರೆ ಯಾಗವ ಯಜ್ಞವ ಅದರ ಒಂದು ಅಂಗ ಇದು.
ಹ. ಹ್ಮ್ ಹ್ಮ್ ಹ.
ದಾನ ಕೊಡುವುದು, ದಕ್ಷಿಣೆ ಕೊಡುವುದು. ಹಾಗೆ ಅಲ್ಲಿ ಉಂಟು ಅಂತ ಇವರು ಹೇಳಿದ್ರು, ನಿನಗೆ ತಿಳಿಯಿತು.
ಅಲ್ಲ ಅಲ್ಲ, ಅಂತಿಂತಹ ಯಾಗವಲ್ಲ, ಬೃಹಸ್ಪತಿ ಸಮವಂತೆ,
ಮತ್ತೆ ದೊಡ್ಡ ಯಾಗ
ದೊಡ್ಡ ಯಾಗವಂತೆ. ನಮ್ಮ ಬಂಧುಗಳೆಲ್ಲರೂ ಬಂದಿದ್ದಾರಂತೆ. ಹೌದು, ನೋಡಿ ರಂಜಿಸುವರಂತೆ.
ಇಲ್ಲ, ಇಷ್ಟೆಲ್ಲ ನಿನಗೆ ಗೊತ್ತಾಯ್ತು.
ಹೌದು ಸ್ವಾಮಿ, ಇದನ್ನೆಲ್ಲ ಕೇಳಿ ಆಗುವಾಗ
ಹಾ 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 ಹಾ.
ಕೇಳಿ ಸೈರಿಸದೆನ್ನಯ ಮನವಲ್ಲೇ ಹೋಗದೆ
ಅಲ್ಲಿ ಹೋಗದೆ
ಆ ಆ ಆ
ಪ್ರಭೋ
ಕೇಳಿ ಸೈರಿಸದೆನ್ನ
ಮನ
ಮನವಲ್ಲೇ ಹೋಗದೆ ಕೇಳಿ ಸೈರಿಸದೆನ್ನ ಮನವಲ್ಲೇ ಹೋಗದೆ ಏಳೆ ಏಳೆ
ಹೇಳಿ
ಹೇಳಿ
ಏಳೇ ಇಲ್ಲದಿರಲಿ ಕೇಳೆ ಸರಿಸದೆನ್ನ ಮನವಲ್ಲಿ ಹೋಗದೆ ಏಳಿಗೆ ನಿಲ್ಲಿನಲೇ ಲೀಲೆಯ ವೈಭವಗಳೇ ನೋಡಿತು
ಹಿಂದೆ ಆಗಬೇಕು ನಾವು.
ಲೀಲೆಯ
ಅಖಿಲ ವೈಭವಗಳ ನೋಡಿದ್ದು
ನಾಳೆ ಬರಬಹುದಿಲ್ಲಿಗೆ.
ನಾವು
ನಾಳೆ ಬರುವುದಿಲ್ಲಿಗೆ. ಆ
ಪ್ರಭೋ, ಇದನ್ನೆಲ್ಲ ಕೇಳಿ ಆಗುವಾಗ ಮನಸ್ಸು ನಿಂತಲ್ಲಿ ನಿಲ್ಲುವುದಕ್ಕೆ ಸಾಧ್ಯವಾಗಲೇ ಇಲ್ಲ.
ದಾಕ್ಷಾಯಣಿ ಆಗುವಾಗ ಅಂದ್ರೆ
ಮನಸ್ಸೆನ್ನುವುದು ಚಂಚಲವಾಗಿ ಹೋಯಿತು.
ಹೌದಪ್ಪ.
ಇಲ್ಲಿಯೇ ಸ್ಥಾಯಿಯಾಗಿ ನನ್ನ ಮನಸ್ಸನ್ನು ನಾವು ಉಳಿಸಿಕೊಂಡವಳು.
ಆ
ಆದ್ರೆ ಬ್ರಾಹ್ಮಣರಾಡಿದಾಗ ಅದನ್ನೆಲ್ಲವನ್ನು ಕೇಳಿದ್ದೇನೆ.
ಆ ಆ
ಏನು, ಎಷ್ಟು, ಹೇಗೆ ಎನ್ನುವುದನ್ನೆಲ್ಲವನ್ನು ಅರ್ಥವಿಸಿಕೊಂಡಿದ್ದೇನೆ.
ಹ್ಮ್
ಕೇಳಿ ಸೈರಿಸದೆನ್ನ ಮನ ಅಲ್ಲಿ ಹೋಗದೆ, ಅಲ್ಲಿ ಹೋಗಬಾರದೆ ಎನ್ನುವ ಹಾಗೊಂದೊಮ್ಮೆಗೆ ಮನಸ್ಸಿಗೆ ಬಂದರೂ ಕೂಡ ಮನಸ್ಸು ಈಗಾಗಲೇ ಹೋಗಿ ಸೇರಿ ಸೇರಿದೆ.
ಆ ಆ ನೀನು ಮಾತ್ರ ಇಲ್ಲಿ ಇರು, ಮನಸ್ಸಲ್ಲೇ ಉಂಟು.
ನಾ ಮಾತ್ರ ಇಲ್ಲಿರುವುದು, ಮನಸ್ಸಲ್ಲಿ ಹೋಗಿ ಆಗಿದೆ ಅವರ ಜೊತೆ.
ಆಗಿದೆ.
ಅವರು ಆಡಿದ್ರು, ಸ್ವಾಮಿ ನಿಮಗೆ ಹೇಳಲಿಲ್ವೋ ಅಂತ ಆಡಿದ್ರು.
ಏನು
ಅದಕ್ಕೆ ನಾನಾಡಿದೆ, ನಮ್ಮವರನ್ನು ಜೊತೆಗೂಡಿಸಿಕೊಂಡು ನಾನು ಆ ಮಹಾದ್ವಾರದೆಡೆಗಾಗಿ ಬರ್ತೇನೆ ಅಂತ ಆಡಿ ಬಂದಿದ್ದೇನೆ.
ಅವರೇ
ಹಾಗಾಗಿ ಹೇಳಿ ಸ್ವಾಮಿ, ಏನು ಕುಳಿತುಕೊಂಡದ್ದು ಹೇಳಿ. ನಾವಿಲ್ಲಿ ಅಲ್ಲಿಗೆ ಹೋಗಿ ಅಲ್ಲಿ ಲೀಲೆಯಿಂದಲೇ ಅಖಿಲವಾದಂತಹ ವೈಭವಗಳಂತೆ ಅದನ್ನೆಲ್ಲವನ್ನು ನಾವು ಕಂಡು ಅಲ್ಲಿ ಇದ್ದು ನಾಳೆ ಇಲ್ಲಿಗೆ ಬರೋಣ ಆಗದೆ?
ಹ್ಮ್ ಈಗ ನಿನ್ನವರೆಲ್ಲ ಬಂದು ಸೇರಿದ್ದಾರೆ ಬ್ರಾಹ್ಮಣರು ಹೇಳಿದ ಪ್ರಕಾರ.
ಹೌದು, ನನ್ನ ಅಕ್ಕ ಬಂದಿದ್ದಾರಂತೆ, ತಂಗಿಯಂದಿರು ಬಂದಿದ್ದಾರಂತೆ, ಭಾವಂದಿರು ಬಂದಿದ್ದಾರಂತೆ, ಇನ್ನು ಅಲ್ಲಿರುವಂತಹ ಬಂಧುಗಳು, ಸಕಲ ದಕ್ಷಪುರಿಯ ಪ್ರಜೆಗಳು, ಪರಿವಾರದವರು ಎಲ್ಲರೂ ಇರ್ತಾರಂತೆ.
ಹ್ಮ್ ಹ್ಮ್ ಈಗ ಅಷ್ಟು ಮಂದಿ ಬಂದು ಸೇರ್ಬೇಕಾದ್ರೆ ಅವರಿಗೆ ಆಮಂತ್ರಣ ಈ ಗಳಿಗೆ ಬಂದು ಮುಟ್ಟಿಲ್ಲ,
ಹ್ಮ್ ನಮಗೆ ಬರ್ಲಿಲ್ಲ ಬರ್ಲಿಲ್ಲ
ಹೇಳದೆ ಹೋಗುವುದು ಸರಿಯಾಗಿರು.
ಸ್ವಾಮಿ, ಹೋಗಬಹುದಲ್ವೇ?
ಅನುಚಿತ ಬೇಡ
ಬೇಡವಲ್ಲೋ,
ಅರುಕಿಸದೈದು ಬೋಧನುಚಿತ
ಎನಬೇಡ
ಆಡಬೇಡಿ.
ಅರುಗಬೇಕೆಂಬುದಿಲ್ಲ, ಅರುಗಬೇಕೆಂಬುದಿಲ್ಲ.
ಇಲ್ಲವಲ್ಲ.
ಯಾಕಿಲ್ಲ?
ಗುರುವಿನ ಗೃಹಕ್ಕೆ ತಾಗಕ್ಕೆ ತಾತನ ಗೃಹಕ್ಕೆ ಅರಸನ ಗಳಿಗೆ
ಅರುಗಬೇಕೆಂಬುದಿಲ್ಲ.
ಏಳೆ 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 ನೋಡಿರಿ
ಹೇಳಿ ಪ್ರಭು, ಪ್ರಪಂಚದಲ್ಲಿ ಸಾಧು ಎನಿಸಿಕೊಂಡಂತಹ ತಾವುಗಳು ಆಡುವಂತಹ ಮಾತುಗಳು ಯಾವತ್ತಿದ್ದರೂ ಅದು ಸಾಧುವಾದ.
ದಾಕ್ಷಾಯಿಣಿ,
ನೀವು ಆಡಿದಂತಹ ಮಾತನ್ನು ಪ್ರಭು
ಹಾಗೆ
ದೇವಗಳು
ಮಾತನಾಡಿ ಸ್ವಾಮಿ.
ಮಾತಾಡದಿರ್ಪುದೇಕೆ ಎಂಬಳು.
ಸ್ವಾಮಿ, ನಾನು
ಕಾತುರದಿಂದೆದ್ದು ನಡೆವಳು ಕಾತುರದಿಂದೆದ್ದು ನಡೆವಳು
ಹೋಗ್ತೇನೆ
ಜಗನ್ಮಾತೆ ಹಿಂತಿರುಗಿ ನಿಟ್ಟಿಸುವಳು.
ಪ್ರಭು.
ಜಗನ್ಮಾತೆ ಹಿಂತಿರುಗಿ ನಿಟ್ಟಿಸುವಳು.
ಕಾತುರದಿಂದೆದ್ದು ನಡೆವಳು ನಡೆವಳು
ಜಗನ್ಮಾತೆ ಹಿಂತಿರುಗಿ ನಿಟ್ಟಿಸುವಳು. ಮಾತಾಡದಿರ್ಪುದೇ ಎಂಬಳು.
ಪ್ರಭು,
ಓ
ದೇವ, ಹೋಗಿ ಬರ್ತೇನೆ ಪ್ರಭು. ರಮಣ, ಹೋಗಿ ಬರ್ತೇನೆ. ಒಂದು ಬಾರಿ ಕಳುಹಿಸಿಕೊ. ಏನು ಸ್ವಾಮಿ ಮಾತನಾಡುವುದಿಲ್ಲ? ನಿಮ್ಮಲ್ಲೇ ಮಾತನಾಡ್ತಾ ಇದ್ದೀರಿ ಸ್ವಾಮಿ, ಯಾಕೆ ನನ್ನಲ್ಲಿ ಮಾತನಾಡುವುದಿಲ್ಲ? ನಾ ಹೋಗಿ ಬರ್ತೇನೆ ಅಂತ ಆಡಿದ್ದಲ್ವೇ? ನನಗೆ ಅರ್ಥವಾಯಿತು, ನಿಮಗೆ ಅರೆಕ್ಷಣವೂ ನನ್ನನ್ನು ಬಿಟ್ಟಿರುವುದಕ್ಕಾಗುವುದಿಲ್ಲ ಎನ್ನುವುದು ಗೊತ್ತಿದೆ. ಆದರೂ ಮನೆ ಮನೆ ಮನೆಯಲ್ಲಿ ನಡೆಯುವಂತಹ ಕಾರ್ಯಕ್ರಮಕ್ಕೆ ನಾ ಹೋಗಿ ಅಲ್ಲಿದ್ದು ನಾಳೆ ಬರ್ತೇನೆ ಅಂತ ಆಡಿದ್ದೇನಲ್ವೇ? ಅರೆಕ್ಷಣ ನನ್ನನ್ನು ಬಿಟ್ಟಿರುವುದಕ್ಕೆ ನಿಮಗೆ ಆಗುವುದಿಲ್ಲ ಅಂತಾದ್ರೆ ಹೇಗೆ ಸ್ವಾಮಿ? ನೀವು ಯಾಕೆ ಉಳಿದವರಂತೆ ನೀವು ವರ್ತಿಸುವುದು? ಮಾತನಾಡಿ ಸ್ವಾಮಿ, ಮಾತನ ಮಾತನಾಡುವುದಿಲ್ವೇ? ಅಷ್ಟು ಕೋಪವೇ ಹಾಗಾದ್ರೆ? ಸರಿ, ನೀವು ಮಾತನಾಡದಿದ್ರೆ ನಿಮ್ಮನ್ನು ಹೇಗೆ ಮಾತನಾಡಿಸಬೇಕು ಅಂತ ನನಗೆ ಗೊತ್ತುಂಟು. ಇದೋ ದಾಕ್ಷಾಯಿಣಿ ಹೋಗ್ತಾ ಇದ್ದಾಳೆ, ದಾಕ್ಷಾಯಿಣಿ ಹೋಗ್ತಾಳೆ ಹೋಗ್ತಾಳೆ ಹೋಗ್ತಾಳೆ. ಸ್ವಾಮಿ, ದಾಕ್ಷಾಯಿಣಿ ಹೋಗ್ತೇನೆ ಅಂತ ಆಡಿದ್ರು, ನನ್ನನ್ನು ನೋಡುವುದಿಲ್ವೇ? ಕಳುಹಿಸಿಕೊಡುವುದಿಲ್ವೇ? ಹೋಗ್ತೇನೆ, ನಾನು ಹೋಗ್ತೇನೆ.
ಇಲ್ವೇ? ಮಾತನಾಡುವುದಿಲ್ಲ, ಕಳುಹಿಸಿಕೊಡುವುದಿಲ್ಲ, ನನ್ನ ಮುಖವನ್ನೇ ನೋಡು. ಹ್ಮ್, ಅರ್ಥವಾಯಿತು. ಶಿವನಿಗೆ ಸಿಟ್ಟು ಬಂದ್ರೆ ಹೀಗೋ, ಸಿಟ್ಟು ಬಂದದ್ದೇ ಹೌದೋ? ಸದಾಶಿವನು ಹೀಗೋ ಮಂಗಳಕರವಾದವನು ಈ ರೀತಿಯಾದಂತಹ ಅಮಂಗಲದಲ್ಲಿರುವುದು ಅಂತ ಹೇಳಿದ್ರೆ ಅದು ಸತ್ಯವಾದದನ್ನು ಒಪ್ಪಿಕೊಳ್ಳಬೇಕು. ನಿಜವಾಗಿ ಕೋಪ ಬರ್ತಿದ್ರೆ ಈಗ ರುದ್ರ ತಾಂಡವವೇ ಆಗುತ್ತಿತ್ತು. ಇಲ್ಲಿ ತಾಂಡವ ಯಾವುದೂ ಆಗುವುದಿಲ್ಲ. ಅವರಷ್ಟಕ್ಕೆ ಕುಳಿತುಕೊಂಡಿದ್ದಾರೆ, ಏನೂ ಗೊತ್ತಿಲ್ಲದವರ ಹಾಗೆ. ಇವರನ್ನು ಮಾತನಾಡಿಸಬೇಕು ಹೇಗೆ ಅಂತ ನನಗೊತ್ತುಂಟು. ನಾ ಹೋಗುತ್ತೇನೆ ಅಂತ ಆಡಿದ್ರೆ ಅವರು ಒಪ್ಪುವುದಿಲ್ಲ. ಸರಿ ಸ್ವಾಮಿ, ದಾಕ್ಷಾಯಿಣಿ ದಕ್ಷಪುರಿಗೆ ಹೋಗುವುದಿಲ್ಲ.
ನನಗೆ ಗೊತ್ತು,
ಮಾತಾಡೋದಕ್ಕೆ ಬರ್ತದ?
ನಾನು ಮೂಕನ?
ಅಲ್ಲ, ನೀವು ಮೂಕ ವಿಸ್ಮಿತರಾಗಿ ನಾವು ನೋಡುವಂತೆ ಮಾಡಿದ್ದೀರಿ ಅಂತ ಮಾತು ಬರ್ತದೆ ಹಾಗಾದ್ರೆ.
ಹಾಗಲ್ಲ, ಗಂಡ ಹೇಳಿದ್ದನ್ನು ಹೆಂಡತಿ ಒಪ್ಪಿಕೊಳ್ಳದೇ ಇದ್ದಾಗ ಮತ್ತೆ ಮೌನ ವ್ರತದಲ್ಲಿ ಮತ್ತೆ ಉಳಿದದ್ದು ಏನು ದಾರಿ?
ಮತ್ತೆ ಹ್ಮ್ ಈಗ ನಾನು ಹೋಗುತ್ತೇನೆ ಅಂತ ನಿಮಗೆ ಬಿಟ್ಟಿರುವುದಕ್ಕೆ ಆಗುವುದಿಲ್ಲ ಅಂತ ಒಪ್ಪಿಕೊಳ್ಳಿ ನೀವು.
ಈಗ ಅದನ್ನು ಮರೀಬೇಕು ಅಲ್ಲ, ಯಾವ ವಿಚಾರ ಇದ್ರೂ ಮರೀಬೇಕು.
ಹ್ಮ್ ಯಾವುದು?
ನಾವು, ನಾನು, ನನ್ನ ಗಂಡ, ನನ್ನ ಮನೆ, ನಮ್ಮ ಒಡ ಒಡನಾಟದವರು.
ಹೌದು, ಅದಕ್ಕೆ ಹೇಳಿಕೆ ಇಲ್ಲದಿದ್ರೆ ನಾವು ಯಾಕೆ ಹೋಗ್ಬೇಕು? ಏನಾಯಿತು ಏನಾಯಿತು?
ಬಂದು ದರ್ಶನ ಪರವಶದಲ್ಲಿ ಫಲವ ಬರೆಯಲು ಕಾಣಿಗೆ.
ಏನಾಗಿ ಹೋಯಿತು? ಹೋಗುವುದು ಬೇಡ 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 ಅಂತ ಆಡಿದ್ರಲ್ಲಿ ಬೇಕು ಬೇಕು ಅಂತ ಒತ್ತಾಯ ಪಡಿಸಿದಾಗ ಹೋಗು ಎನ್ನುವಂತಹ ವಚನವೇ. ಹಾಗಾದ್ರೆ ನಾನು ಜೊತೆಯಾಗಿ ಬರ್ತೇನೆ, ಜೊತೆಯಾಗಿ ಹೋಗೋಣ ಎಂದು ಹಾಗೆ ಆಡುವುದಕ್ಕಿಲ್ಲವಂತೆ. ಯಾಕೆ ಹೀಗಾಯಿತು? ಪರಿಪರಿಯಲ್ಲಿ ಬೇಡಿಕೊಂಡೆ, ಬಂದು ದರ್ಶನ ಆಗಬೇಕು ಅಂತ ಆಡಿಕೊಂಡೆ. ಹೆಂಡತಿಯಾದವಳು ಗಂಡನಲ್ಲಿ ಪರಿಪರಿಯಾಗಿ ಬೇಡಿಕೊಂಡರೆ ಮಾತ್ರ ಕೆಲವು ವಿಚಾರಗಳು ನಡೆಯುವುದಕ್ಕೆ ಸಾಧ್ಯವಾಗುವುದು. ಅಂತೆಯೇ ನಾನು ಪ್ರಯತ್ನಿಸಿದರೆ ಅದು ತಪ್ಪಾಗಿ ಹೋಯಿತೆ, ಅದು ತಪ್ಪಾಗಿ ಹೋಯಿತೆ.
ಯಾಕೆ ಈ ತರನಾದಂತಹ ವೃತ್ತಿಯನ್ನು ನನ್ನವರು ಆಚರಿಸಿದರು? ಸರ್ವಾತ್ಮಕನಾದ, ಸರ್ವಶ್ರೇಷ್ಠನಾದ, ಸರ್ವವಂದ್ಯನಾದ, ಸರ್ವಾಭರಣ ಭೂಷಿತನಾದಂತಹ ಪ್ರಭು ಶಂಕರ ಈ ಹೊತ್ತು ದಾಕ್ಷಾಯಿಣಿಯನ್ನು ಹೋಗು ಎನ್ನುವ ಹಾಗೆ ತಪ್ಪಿದರೆ, ಹಾಗಾದ್ರೆ ನನ್ನ ಮತಿಗೆ ಏನು ನಡೆಯಿತು? ಶಿವ ಸಾನ್ನಿಧ್ಯದಲ್ಲೇ ನಾ ಕಳೆಯಬೇಕು ಅಂತಾದ್ರೆ ಇಲ್ಲ, ಬಂಧು ದರ್ಶನ ಎನ್ನುವಂತಹ ಪಾರ ವರ್ಷದಲ್ಲಿ ನಾನಿಂದು ಸಿಲುಕಿ ಬಿದ್ದೇನೆ. ನನ್ನಲ್ಲೂ ಈ ಕೈಲಾಸದಲ್ಲಿ, ಶಾಂತಿಯ ಸಂಕೇತವಾದಂತಹ ಕೈಲಾಸದಲ್ಲಿ ಈ ಹೊತ್ತು ಅಂತಹ ಭಾವನೆಗಳು ಶಾಂತಿಯನ್ನು ಕಾಣುವುದಕ್ಕಾಗ್ಲಿಲ್ವಲ್ಲ. ಯಾವ ಮಟ್ಟಕ್ಕೆ ನಾ ಇಳಿದು ಬಿಟ್ಟೆ? ಹಾಗಾದ್ರೆ ನಾ ಇಳಿದದ್ದೇ ತಪ್ಪಾಯಿತೆ? ಬ್ರಾಹ್ಮಣನನ್ನು ನೋಡಿದ್ದು ತಪ್ಪಾಯಿತೆ? ತಂದೆಯನ್ನು ಕಾಣಬೇಕು, ಅಮ್ಮನನ್ನು ಕಾಣಬೇಕು ಅಂತ ಆಡಿದ್ದು ತಪ್ಪಾಯಿತೆ? ಇಲ್ಲ. ಹಾಗಾದ್ರೆ ತಂದೆ ಅವರ ಕೋಪವನ್ನು ಬಿಡುವುದಿಲ್ಲ, ನನ್ನ ಸ್ವಾಮಿ ಅವರ ಹಠವನ್ನು ಬಿಡುವುದಿಲ್ಲ ಅಂತಾದ್ರೆ ಮಧ್ಯದಲ್ಲಿ ನಾನು ಸಿಲುಕಿದಂತಾಯ್ತಲ್ಲಿ. ಯಾರನ್ನು ಬಿಟ್ಟುಕೊಡಲಿ? ನನ್ನ ತಂದೆಯು ನನಗೆ ಜನ್ಮ ನೀಡಿದವರಲ್ವೇ? ತಾಯಿ ನನ್ನನ್ನು ಒಂಬತ್ತು ತಿಂಗಳು ಹೊರಲಿಲ್ಲವೇ? ನನಗೆ ಜೀವನದ ಸಾರ್ಥಕತೆಯನ್ನು ಕಾಣಿಸಿದವರು ನನ್ನ ಪತಿ ಮಹಾಶಯರು. ಮತ್ತು ತಂದೆಯನ್ನು ಬಿಡುವಂತಿಲ್ಲ, ನನ್ನ ಗಂಡನನ್ನು ಬಿಡುವಂತಿಲ್ಲ. ಇಲ್ಲ, ಇದಕ್ಕೆಲ್ಲದಕ್ಕೂ ಬೆಸುಗೆ ಒಂದಾಗಬೇಕು ಅಂತಾದ್ರೆ ನಾನು ದಕ್ಷಪುರಿಗೆ ಹೋಗಬೇಕು. ಜಗನ್ಮಾತೆಯಾಗಿ ಇರುವಂತಹ ಕಷ್ಟಗಳನ್ನು ನಾನು ದೂರೀಕರಿಸಬೇಕು ಅಂತಾದ್ರೆ ಜಗನ್ನಾಥ ಮೆಚ್ಚುವಂತಹ ಕೆಲಸವನ್ನು ನಾನು ಮಾಡಬೇಕು. ನಾನು ಹೋದರೆ ಮಾತ್ರ ಇಂತಹ ದ್ವೇಷವನ್ನು ದೂರ ಸರಿಯುವುದಕ್ಕೆ ಸಾಧ್ಯವಾಗುವುದು. ಈರ್ವರ ಹಠವನ್ನು ದೂರಗೊಳಿಸಬೇಕು ಅಂತಾದ್ರೆ ದಾಕ್ಷಾಯಿಣಿಯ ಪಾತ್ರ ಅತ್ಯಗತ್ಯ. ಸರಿ, ಹೋಗ್ತೇನೆ ಹೋಗುತ್ತೇನೆ ಪ್ರಭೋ. ಇದು ದಾಕ್ಷಾಯಿಣಿ ಹೊರಟು ನಿಂತಿದ್ದಾಳೆ. ನೀವು ನನ್ನನ್ನು ಮಾತನಾಡಿಸುವುದಿಲ್ಲ ಎನ್ನುವುದು ನಿಮ್ಮ ವರ್ತನೆಯಲ್ಲಿ ಸ್ಪಷ್ಟವಾಗುತ್ತಾ ಇದೆ. ಇದು ನಿಮ್ಮ ಪಾದ ರಜವನ್ನೇ ಶ್ರೀರಕ್ಷೆ ಎನ್ನುವ ಹಾಗೆ ಭಾವಿಸಿ ನನ್ನ ಶಿರದಲ್ಲಿ ಇರಿಸಿದ್ದೇನೆ. ಕೆಳಗಿಳಿಯುವುದು ನನ್ನ ಸಂಕಲ್ಪ, ಮತ್ತೆ ಭರಿಸಿಕೊಳ್ಳುವುದು ಜಗನ್ನಾಥನಾದಂತಹ ನಿಮ್ಮ ಸಂಕಲ್ಪ. ಇಳಿತಾ ಇದ್ದೇನೆ, ದಕ್ಷಪುರಿಯತ್ತ ಸಾಗುತ್ತಾ ಇದ್ದೇನೆ. ನಿಲಯವನ್ನು ಬಿಟ್ಟು ಹೊರಟೆ ಸ್ವಾಮಿ, ಹೊರಟೆ ಹೊರಟೆ ಹೊರಡ್ತಾ ಇದ್ದೇನೆ ಸ್ವಾಮಿ, ಹೊರಡ್ತಾ ಇದ್ದೇನೆ ಸ್ವಾಮಿ.
ಪ್ರಭು, ಮತ್ತೊಮ್ಮೆ ಶಿರವಾಗಿ ನಮಿಸ್ತಾ ಇದ್ದೇನೆ. ನಿಲಯವನ್ನು ಬಿಟ್ಟು ಹೊರಡ್ತಾ ಇದ್ದೇನೆ, ನಿಲಯವನ್ನು ಬಿಟ್ಟು ಹೊರಡ್ತಾ ಇದ್ದೇನೆ.
ನಿಲಯವನು ಹೊರವಂಗನೆ
ಹೊರಟೆ ಸ್ವಾಮಿ.
ನಿಲಯವನ ಹೊರವಂಗನೆ.
ಓ ದಾಕ್ಷಾಯಿಣಿ, ಹೊರಟೆ.
ಮೇಲೆ ಪರಿವಾರ.
ನನ್ನ ಕಣ್ಣಿನ ತೇಜಸ್ಸು ದಾಕ್ಷಾಯಣಿ, ನನ್ನ ಮೂಗಿನ ಉಸಿರು ದಾಕ್ಷಾಯಣಿ, ನನ್ನ ದೇಹದ ಚೈತನ್ಯ ದಾಕ್ಷಾಯಣಿ. ನಿಲಯವನ್ನು ಹೊರವಂಟೆ ಹೋಗ್ತೇನೆ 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 ಎಂದು ಹೇಳಿದವಳು ಹಿಂತಿರುಗಿ ನೋಡದೆ ಹೋಗ್ತಿದ್ದಾಳೆ. ಉಟ್ಟ ಬಟ್ಟೆಯಲ್ಲಿ ಹೋಗ್ತಾ ಇದ್ದಾಳೆ. ಹೋಗುವುದು ತವರು ಮನೆಗೆ. ಅವರೆಲ್ಲ ಶೃಂಗಾರಗೊಂಡಿರುವಾಗ ಇವಳು ಉಟ್ಟ ಬಟ್ಟೆಯಲ್ಲಿ ಇರುವುದೇ. ಆದ್ದರಿಂದ ಯಾರು ಪ್ರಮತ್ತರು ಒಂದೇ ಕಡೆಗೆ ದಾಕ್ಷಾಯಣಿ ತವರು ಮನೆಗೆ ಹೋಗ್ತಾ ಇದ್ದಾಳೆ, ಉಟ್ಟ ಬಟ್ಟೆಯಲ್ಲಿದ್ದಾಳೆ. ಆದ್ರಿಂದ ಹೊಸ ವಸ್ತ್ರಾಭರಣವನ್ನು ಹೊತ್ತುಕೊಂಡು ಹೋಗಿ ಅವಳಿಗೆ ಸಹಕರಿಸ.
ಬಂದಳು ದೇವಿ ಬಂದಳು.